ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. R M M academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಜಲಸಂಪನ್ಮೂಲ ಇಲಾಖೆ ಎಸ್ ಸಿ ಏನಿದೆ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅಂತಿಮ ಪ್- ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಒಂದು ಪ್ರಕಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇದರ ಬಗ್ಗೆ ಒಂದು ಪ್ರಕಟಣೆ ಬಂದಿರತಕ್ಕಂಥದ್ದು, ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಇದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಟೋಟಲ್ ಆಗಿ ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು ಎಲ್ಲ ಒಂದು ಲಿಸ್ಟನ್ನು ಕೂಡ ಇಲ್ಲಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಇದು ಮೊನ್ನೆ ಬಿಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಇಪ್ಪತ್ತೇಳನೇ ತಾರೀಕು ಅಂತ ಏನು ಬಂದಿದೆ, ಜೂನ್ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಬಂದಿರತಕ್ಕಂಥದ್ದು. ಜ ಓಕೆ, ಜಲಸಂಪನ್ಮೂಲ ಇಲಾಖೆ ಬ್ಯಾಕ್ಲಾಗ್ ದ್ವಿತೀಯ ದರ್ಜೆ ಸಹಾಯಕ, ಹೌದಾ? ಎಸ್ ಡಿ ಒಂದು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಜಲಸಂಪನ್ಮೂಲ ಇಲಾಖೆಯ ಪರಿಶಿಷ್ಟ ಜಾತಿಯ ದ್ವಿತೀಯ ದರ್ಜೆ ಸಹಾಯಕ ಬ್ಯಾಕ್ಲಾಗ್ ಹುದ್ದೆಗಳ ಆಯ್ಕೆಯ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಒಂದು ಆಯ್ಕೆ ಪಟ್ಟಿಯನ್ನು ಅವರು ಪ್ರಕಟಣೆ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಒಂದು ಏನಿದೆ, ಸಿ ಡಿ ಆರ್ ನಿಯಮಗಳು ಎರಡು ಸಾವಿರದ ಹನ್ನೊಂದರ ಎರಡು ಸಾವಿರದ ಒಂದರ ಒಂದು ಅಡಿಯಲ್ಲಿ ಅದು ಒಂದು ಬ್ಯಾಕ್ಲಾಗ್ ಹುದ್ದೆಗಳಿಗೆ ನೇಮಕಾತಿಯನ್ನು ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಸುಮಾರು ಎರಡು ವರ್ಷದ ಒಂದು ಕಾಯುವಿಕೆಗೆ ಈಗ ಒಂದು ಸಂಪೂರ್ಣವಾದಂಥ ಒಂದು ತೆರೆ ಎಳೆದಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡ್ಬೋದು, ಇಪ್ಪತ್ತೊಂಬತ್ತರಿಂದ ನಲವತ್ತು ವಯಸ್ಸಿನ ಒಳಗಾಗಿ ಏನಿದೆ ಅದೊಂದೆಲ್ಲ ರೂಲ್ಸ್ ಕೂಡ ನಿಮಗೆ ಗೊತ್ತೇ ಇರುತ್ತೆ, ಹೌದಾ? ಆ, ಸ್- ಈ ಒಂದು ನೇಮಕಾತಿಯಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಗೊಂದಲಗಳಿದ್ವು, ಎಲ್ಲವೂ ಕೂಡ ಇದ್ವು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಲ್ಲರೂ ಕೂಡ ಆಯ್ಕೆಯಾದಂಥವ್ರು I T ಐನವರೇ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಜೆನ್ಯೂನ್ ಆಗಿ ಏನು ಮಾಡಿದರೆ ಪಿ ಯು ಸಿಯನ್ನು ಮಾಡಿದಂಥವ್ರಿಗೆ ಒಂದು ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಕೆಲವರ ಒಂದು ವಾದ ಸ್ನೇಹಿತರೆ. ಯಾಕಂತಂದರೆ ಜೆನ್ಯೂನ್ ಆಗಿ ಕಾಲೇಜಿಗೆ ಹೋಗಿ ಪಿ ಯು ಸಿ ಮಾಡಿದಂಥವ್ರು ಮತ್ತು ಆ ಏಜ್ನವರು ಯಾರೂ ಕೂಡ ಇಷ್ಟನ್ನು ಇಷ್ಟೊಂದು ಪರ್ಸೆಂಟೇಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದೆಲ್ಲವೂ ಕೂಡ I T ಐನವರು ಅದು ಹೇಗೆ ಮಾಡಿದರು ಅನ್ನೋದು ಕೂಡ ಅದು ಅವರಿಗೆ ಗೊತ್ತು. I T ಐನಲ್ಲಿ ಇಷ್ಟೊಂದು ಸ್ಕೋರ್ ಕೊಡಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು ನೀವು ನೋಡ್ಬೋದು. ಈ ಲಿಸ್ಟ್ ಎಲ್ಲ ತೆಗೆದು ನೋಡಿದರೆ ನೀವು ಜೆನ್ಯೂನ್ ಆಗಿ ಪಿ ಯು ಸಿ ಮಾಡಿದಂಥವ್ರು ಕೇವಲ ಬೆರಳು ಎಣಿಕೆಯಷ್ಟು ಮಾತ್ರ ಇರ್ತಕ್ಕಂಥದ್ದು ಸ್ನೇಹಿತರೆ. ನೋಡ್ಬೋದು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ನೈಂಟಿ ಒನ್ ಪರ್ಸೆಂಟೇಜ್ ಅವಾಗ ಮಾಡ್ತಾನೆ ಅಂತ ಅಂತಂದರೆ ಅದು ಪಿ ಯು ಸಿಯಲ್ಲಿ ಆವಾಗಿನ ಕಾಲಕ್ಕೆ ಅದು ಒಂದು ದೊಡ್ಡದದು, ಹೌದಾ? ಯಾವ ಡಿಸ್ಟಿಕಲ್ಲೂ ಕೂಡ ನೈಂಟಿ ಒನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂತ ಅಂತಹ ಒಂದು ಕಾಲಘಟ್ಟದಲ್ಲಿ ನೈಂಟಿ ಒನ್ ಮಾಡಿದ್ದಾರೆ ಅಂತ ಎಲ್ಲ ಕೂಡ I T I ಆದವರು ಆಯ್ಕೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. I T ಐದವರು ಆಯ್ಕೆ ಆಗಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಯಾವುದೇ ರೀತಿ ಇದು ಇದು ಇಲ್ಲ. ಆದರೆ ಅವರು ನಿಯಮಗಳನ್ನು ಮಾಡುವಾಗ ಸರಿಯಾಗಿ ನಿಯಮಗಳನ್ನು ಮಾಡಿ ಯಾರು ಜೆನ್ಯೂನ್ ಆಗಿ ಕಾಲೇಜಿಗೆ ಹೋಗಿ ಪಿ ಯು ಸಿ ಮಾಡಿದಾರೋ ಅಂಥವರಿಗೆ ಮಾತ್ರ ಕೊಟ್ಟಿದ್ದರೆ ಇದು ಒಳ್ಳೆಯದಿತ್ತು ಅನ್ನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಂತಂದರೆ ಈ I T ಐದಲ್ಲಿ ಇಷ್ಟೊಂದು ಪರ್ಸೆಂಟೇಜ್ ಕೊಡಲಿಕ್ಕೆ ಸಾಧ್ಯನೋ ಅಂತಕ್ಕಂಥದ್ದು ಕೂಡ ನಮಗೂ ಕೂಡ ಈಗಲೇ ರಿಯಲೈಸ್ ಆಗಿದ್ದು. ಅದೇನೇ ಇರಲಿ, ಒಟ್ಟಿನಲ್ಲಿ ಈ ಒಂದು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಆಯ್ಕೆಯನ್ನು ಮಾಡಬೇಕಂತ ಆದರೆ ದಯವಿಟ್ಟು ಸರ್ಕಾರದವರು ಇನ್ನು ಮುಂದಾದರೂ ಕೂಡ ಸರಿಯಾದ ನಿಯಮ ನಿಯಮಾವಳಿ ನಿಯಮಾವಳಿಗಳ ಒಂದು ಅಡಿಯಲ್ಲಿ, ಹೌದಾ, ಸಿ ಆ್ಯಂಡ್ ಆರ್ ರೂಲ್ಸ್ ಅಡಿಯಲ್ಲಿ ಕರೆಕ್ಟಾಗಿ ಒಂದು ನಿಯಮಗಳನ್ನು ಮಾಡಿ ಎಕ್ಸಾಮ್ ಇಟ್ಟು ನೀವು ಏನು ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ನೀವು ಎಕ್ಸಾಮ್ ಇಟ್ಟು ಏನೋ ಒಂದು ಬ್ಯಾಕ್ಲಾಗ್ ಹುದ್ದೆಗಳನ್ನು ನೀವು ಏನು ಮಾಡಬೇಕು ಅಂತಂದರೆ ಆಯ್ಕೆಯನ್ನು ಮಾಡ್ಕೋಬೇಕು. ಅದು ಬಿಟ್ಟು ಈ ಸುಮ್ಮನೆ ಪರ್ಸೆಂಟೇಜ್ ಮೇಲೆ ಅಂತ ಅಂತಂದರೆ ಸಾಕಷ್ಟು ರೀತಿಯ ಜನಕ್ಕೆ ಅನ್ಯಾಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಏನೇ ಆದರೂ ಕೂಡ ಈ ಒಂದು ಇಷ್ಟು ವರ್ಷಗಳ ಒಂದು ಕಾಯುವಿಕೆಗೆ ಈಗ ಅದು ಒಂದು ಕೊನೆ ಬಂದಿರತಕ್ಕಂಥ ಸ್ನೇಹಿತರೆ. ಈ ಒಂದು ಲಿಸ್ಟ್ ನಿಮಗೆ ಏನಾದರೂ ಬೇಕಂದ್ರೆ ನಾನು ಟೆ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಒಂದು ಲಿಸ್ಟ್ ಇರುತ್ತೆ, ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.